ದಯವಿಟ್ಟು ಪ್ರತಿಯೊಬ್ಬ ಆಟೋ ಡ್ರೈವರು, ಕ್ಯಾಬ್ ಡ್ರೈವರು ಮತ್ತೆ ಗೂಡ್ಸ್ ಗಾಡಿ ಡ್ರೈವರ್ಗಳು ಈ ಲೈವ್ ಅನ್ನ ನೋಡಿ. ಸಾಧ್ಯ ಆದಷ್ಟು ನಿಮ್ ಬೆಂಬಲ ನನಗೆ ಬೇಕಿದೆ. ಏನು ಅಂತ ಹೇಳಿ ಮಾಹಿತಿ ತಿಳಿಸ್ತೀನಿ. ಪ್ರತಿಯೊಬ್ರು ಕೂಡ ಈ ಲೈವ್ ಅನ್ನ ನೋಡಿ. ಇಟ್ಕೊಳ್ಳಿ ಬ್ರದರ್. ನೋಡಿ, ಹದಿನೈದು ಹನ್ನೆರಡು ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಾ ಅಂಡ್ ಆರ್ಡರ್ ಅಂದ್ರೆ ಪೊಲೀಸ್ ಕಮಿಷನರ್ ಅವರಿಗೆ ನಾನು ದೂರನ್ನ ಕೊಟ್ಟಿರ್ತೀನಿ. ಅಂದ್ರೆ ನೆರೆ ರಾಜ್ಯದ ಹಿಂದಿ ಹಿಂದಿ ವಾಲಗಳ ಹಾವಳಿ ಜಾಸ್ತಿ ಆಗಿದೆ, ಎಕ್ಸ್ಪೆಷಲಿ ಡ್ರೈವಿಂಗ್ ಫೀಲ್ಡ್ಗೆ ಅಂತೇಳಿ. ಯಾಕೆ ಅಂದ್ರೆ ಡ್ರೈವಿಂಗ್ ಫೀಲ್ಡ್ಗೆ ಅಷ್ಟು ಸುಲಭವಾಗಿ ಸುಲಭವಾಗಿ ಈ ಹಿಂದಿ ವಾಲಗಳು ಎಂಟ್ರಿ ಕೊಡಕ್ ಸಾಧ್ಯ ಇಲ್ಲ. ಇವ್ರೇನಿದ್ರು ಗಾರೆ ಕೆಲಸ, ಇತರೆ ಬೇರೆ ಹಮಾಲಿ ಕೂಲಿ ಕೆಲಸಗಳನ್ನ ಮಾಡ್ಬೋದೇ ಹೊರತು ಡ್ರೈವಿಂಗ್ ಫೀಲ್ಡ್ಗೆ ಇವರು ಎಂಟ್ರಿ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂದ್ರೆ, ಎರಡ್ ಸಾವಿರದ ಹದಿನಾರರಲ್ಲಿ ಹೈಕೋರ್ಟ್ ಒಂದಷ್ಟು ಇನ್ನೂರ ಅರವತ್ತು ಪುಟಗಳ ಅಂಶಗಳನ್ನ ಒಳಗೊಂಡಂತೆ ಒಂದಷ್ಟು ನಿಯಮಗಳನ್ನ ಹೇರಿದೆ. ಆ ನಿಯಮಕ್ಕೆ ಕರ್ನಾಟಕದಲ್ಲಿರುವಂತ ಡ್ರೈವರ್ಸ್ಗಳೇ ಕೂಡ ಅದರಲ್ಲಿ ಸೇರ್ಪಡೆ ಆಗೋದು ಕಷ್ಟ ಇದೆ. ಅಂತದ್ರಲ್ಲಿ ಎಲ್ಲಿಂದಲೋ ಒರಿಸ್ಸಾ, ಅಸ್ಸಾಮು, ಬಿಹಾರ, ಆಂಧ್ರ ಪ್ರದೇಶ, ತಮಿಳುನಾಡು ಇಲ್ಲಿಂದ ಎಲ್ಲ ಬಂದು ಕರ್ನಾಟಕದಲ್ಲಿ ಅಷ್ಟು ಸುಲಭವಾಗಿ ಡಿ ಎಲ್ ಮಾಡಿಸ್ಕೊಂಡು ಗಾಡಿ ಓಡಿಸೋದು ತುಂಬಾ ಕಷ್ಟ ಇದೆ. ಇತ್ತೀಚಿನ ದಿನಗಳಂತೂ ಈ ಹಿಂದಿ ಅವ್ರುಗಳು ಹಾವಳಿ ಆಟೋದಲ್ಲಿ ಜಾಸ್ತಿ ಆಗಿದ್ದಾರೆ, ಕ್ಯಾಬ್ಗಳಲ್ಲಿ ಜಾಸ್ತಿ ಆಗಿದ್ದಾರೆ, ಗೂಡ್ಸ್ ಗಾಡಿ ಲೈನಲ್ಲೂ ಕೂಡ ಜಾಸ್ತಿ ಆಗಿದ್ದಾರೆ. ಇವ್ರನ್ನ ಮಟ್ಟ ಹಾಕ್ಲೇಬೇಕು ಅಂತ ಹೇಳಿ ನಾನು ಮೂರು ಇಲಾಖೆಗಳಿಗೂ ಕೂಡ ನಾನು ಮನವಿಗಳನ್ನ ಕೊಟ್ಟಿದ್ದೆ. Transport, traffic, law and order. ನೋಡಿ, ಲಾ ಅಂಡ್ ಆರ್ಡರ್ ಇಂದ ಇವತ್ತು ನನಗೆ ರಿಪ್ಲೈ ಬಂದಿದೆ. ಇವತ್ತು ಡೇಟ್ ಎಷ್ಟ್ರಿ?
ಆರು.
ಆರು, ಶನಿವಾರ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಜನವರಿ. ನೋಡಿ, ಇವತ್ತು ನನಗೆ ರಿಪ್ಲೈ ಬಂದಿದೆ. ನಮ್ಮ ಲೋಕಲ್ ಸ್ಟೇಷನ್ಗೆ, ಏನು ನಮ್ಮ ನಂದಿನಿ ಲೇಔಟ್ ಇದೆ, ಆ ಲೋಕಲ್ ಸ್ಟೇಷನ್ಗೆ ವರ್ಗಾವಣೆ ಆಗಿದೆ. ಪೊಲೀಸ್ ಕಮಿಷನರ್ ಇಂದ ಡಿಸಿಪಿ ಬರ್ತದೆ. ಡಿಸಿಪಿ ಅವ್ರು ಏನ್ ಮಾಡಿದ್ದಾರೆ, ನಮ್ಮ ಲೋಕಲ್ ಸ್ಟೇಷನ್ಗೆ, ಯಾಕೆ ಅಂದ್ರೆ ನಾನು ಕೊಟ್ಟಂತಹ ಮನವಿ ಪತ್ರ ಏನಿದೆ ಇದ್ರಲ್ಲಿ ಅಡ್ರೆಸ್ ಬಂದು ನಮ್ಮ ನಂದಿನಿ ಲೇಔಟ್ ಸರೌಂಡಿಂಗ್ ಆಗಿರೋದ್ರಿಂದ ಈ ಒಂದು ಸೆಕ್ಷನ್ ಬರುವಂತಹ ಈ ಒಂದು ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ಈ ಲೈವ್ ಅನ್ನ ನೋಡ್ತಿರೋರು ನನಗೆ ನೀವು ಸಪೋರ್ಟ್ ಮಾಡಿದ್ರೆ, ಮಾಡ್ಲೇಬೇಕು, ಬೇರೆ ದಾರಿ ಇಲ್ಲ. ನೀವು ಸಪೋರ್ಟ್ ಮಾಡಿದ್ರೆ ಈ ಹಿಂದಿಯವ್ರನ್ನ ಮಟ್ಟ ಹಾಕ್ಬೋದು. ಇಲ್ಲ ಅಂದ್ರೆ ಖಂಡಿತ ನೀವುಗಳು ಊರ್ ಬಿಡ್ತೀರಾ. ಅದಂತೂ ಬರ್ದಿಟ್ಕೊಂಬಿಡಿ, ಊರ್ ಬಿಡಿಸ್ತಾರೆ. ಓಲಾ, ಊಬರ್, ರ್ಯಾಪಿಡೋ ಇವೇನೆಲ್ಲ ಆನ್ಲೈನ್ ಸಂಸ್ಥೆಗಳಿದಾವೆ, ಇವ್ರುಗಳಿಗೆ ರಾಜಕಾರಣಿಗಳ ಕುಮ್ಮಕ್ಕು ಆ ರೀತಿಯಲ್ಲಿ ಇರೋದ್ರಿಂದ ಇವ್ರುಗಳ್ನ ಇಟ್ಕೊಂಡು ಇವರು ಈ ಹಿಂದಿಯವ್ರುಗಳ್ನ ಇಟ್ಕೊಂಡು ಇವ್ರು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹೋಗ್ತಾರೆ. ಆ ಬೇಳೆ ಬೇಯಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಮ್ಮ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಏನಿದ್ದಾರೆ, ಇಂಥ ಸಾರ್ವಭೌಮರನ್ನ ಊರಿಂದ ಹೊರಗಡೆ ಹಾಕುವಂತ ರೀತಿಯಲ್ಲಿ ಗಡಿಪಾರ್ ಮಾಡ ಹಾಕುವಂತ ಕೆಲಸನ ಹಿಂದಿಯವ್ರುಗಳನ್ನ ಇಟ್ಕೊಂಡು ಆರ್ಥಿಕವಾಗಿ ಕೆಲಸ ಕೊಟ್ಟೇ ಕೊಡ್ತಾರೆ. ಹಂಗಾಗಿ ಪ್ರಾರಂಭದಲ್ಲೇ ಇದು ಬೆಳೀತಾ ಇದೆ. ಇನ್ನು ಅಷ್ಟು ದೊಡ್ಡ ಮಟ್ಟದಲ್ಲಿ ಚಿಗುರೊಡೆದು ಮರ ಆಗಿ ನಿಂತಿಲ್ಲ, ಬೆಳೀತಾ ಇದೆ. ಬೆಳೆಯೋ ಅಂತದನ್ನ ಪ್ರಾರಂಭದಲ್ಲೇ ಕಾನೂನಾತ್ಮಕವಾಗಿ ನಾವು ಹೋರಾಡಬೇಕಾಗಿದೆ. ದಯಮಾಡಿ ನಾನು ರೀಪ್ಲೇ ಓದ್ತೀನಿ, ತಿಳ್ಕೊಳ್ಳಿ. ಇದಕ್ಕೆ ನೀವು ಸಹಕಾರ ಕೊಡ್ಲೇಬೇಕು. ಈಗಲೂ ಪಾಪ ಮಾದೇವಪುರದಿಂದ, ವೈಟ್ ಫೀಲ್ಡ್ ಇಂದ ಡ್ರೈವರ್ಸ್ಗಳು ಬಂದು ಇಲ್ಲಿ ಕೂತಿದ್ದಾರೆ, ಅವರು ಖಂಡಿತ ಮಾತಾಡ್ತಾರೆ. ಇದಕ್ಕೆ ನಿಮ್ ಸಹಕಾರ ಬೇಕೇ ಬೇಕು. ನನಗೆ ಬೆಂಗಳೂರಿನಲ್ಲಿ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಿದಾವೆ. ಇನ್ನೂರ ಇಪ್ಪತ್ತೈದು ವಾರ್ಡ್ ಇಂದನೂ ಕೂಡ ನನಗೆ ಕೆಲಸ ಮಾಡೋ ಅಂತವ್ರು, ನಾನು ಏನ್ ಹೇಳ್ತೀನಿ, ಒಬ್ಬ ವ್ಯಕ್ತಿ ಇನ್ನೂರ ಇಪ್ಪತ್ತೈದು ವಾರ್ಡ್ ಇಂದ ಒಬ್ಬೊಬ್ಬ ಒಂದೊಂದು ವಾರ್ಡ್ಗೆ ಒಬ್ಬೊಬ್ಬ ವ್ಯಕ್ತಿ ನನಗೆ ಬೇಕೇ ಬೇಕು. ಆ ವ್ಯಕ್ತಿ ಏನಾಗಿರ್ಬೇಕು ಅಂದ್ರೆ, ನಾನು ಏನ್ ಹೇಳ್ತೀನಿ ಲೀಗಲ್ ವರ್ಕ್, ಆ ವರ್ಕನ್ನ ಆತ ಜವಾಬ್ದಾರಿ ತಗೊಂಡು ಮಾಡ್ತೀನಣ ಅನ್ನೋ ರೀತಿಯಲ್ಲಿ ಇದ್ರೆ ದಯವಿಟ್ಟು ನಮ್ಮ ಆಫೀಸ್ಗೆ ಬಂದು ಭೇಟಿ ಮಾಡಿ. ಖಂಡಿತ ಈ ಹಿಂದಿಯವ್ರನ್ನ ಈ ಡ್ರೈವಿಂಗ್ ಫೀಲ್ಡ್ ಇಂದ ಹೊರಗಡೆ ಹಾಕ್ಬೋದು. ಇಲ್ಲ ಅಂದ್ರೆ ಇವರು ರಕ್ತ ಬೀಜಾಸುರನ ವಂಶಕ್ಕೆ ಸೇರಿದವರು ಈ ಡ್ರೈವಿಂಗ್ ಫೀಲ್ಡ್ ಅನ್ನೇ ಆಕ್ರಮಿಸ್ಕೊಂತಾರೆ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ನೋಡಿ ಹಿಂಬರಹ ಬಂದಿದೆ, ಇದ್ರಲ್ಲಿ ಏನಂತ ಇದೆ ಅಂತ ಹೇಳ್ತೀನಿ ನೋಡಿ. ಸ್ವಲ್ಪ ಹತ್ರ ತಾಂಬನ್ನಿ ಬ್ರದರ್. ಹಿಂಬರಹ ಹಿಂಗೆ ಇಡೀರಿ, ನನ್ನ ಇಟ್ಟು ತೋರಿಸಿ. ಈ ಮೂಲಕ ನಿಮಗೆ ತಿಳಿಸುವುದೇನೆಂದರೆ, ನೀವು ಅಕ್ಕಪಕ್ಕದ ರಾಜ್ಯದ ನಕಲಿ ಚಾಲಕರ ವಿರುದ್ಧ ದೂರು ನೀಡಿರುತ್ತೀರಿ. ನಾನು ಕಮಿಷನರ್ ಅವರಿಗೆ ದೂರು ನೀಡಿರ್ತೀನಿ. ಅದರಂತೆ ಸದರಿ ದೂರು ಅರ್ಜಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಮ್ಮ ಠಾಣಾ ಸರಹದ್ದಿನಲ್ಲಿ ಬರುವ ಹೊರ ರಾಜ್ಯದ ವಾಹನಗಳನ್ನು ಪರಿಶೀಲಿಸುವಂತೆ. ನೋಡಿ, ಅವ್ರು ಹೇಳ್ತಾ ಇದ್ದಾರೆ, ನಾನೇನ್ ದೂರ್ ಕೊಟ್ಟಿದ್ದೀನಿ, ನಮ್ಮ ಒಂದು ಬೌಂಡ್ರಿಗೆ, ಈ ನಮ್ಮ ಒಂದು ಬೌಂಡ್ರಿಗೆ ಸರಹದ್ದಲ್ಲಿ ಬಂದಿರುವಂತಹ ಯಾರಾದ್ರೂ ಹಿಂದಿ ಡ್ರೈವರ್ಸ್ ಗಳಿದ್ರೆ ನಾವೀಗ್ಲೇ ನೋಡಿ ಹಿಂಬರಹ ಕಾಪಿ ಒಂದಿದ್ರೆ ಸಾಕು, ಅವ್ರನ್ನ ನಾವೇನೆ ಬೇಕಾದ್ರೆ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಬಿಟ್ಟು ಅವ್ರನ್ನ ಎನ್ಕ್ವೈರಿ ಮಾಡಿಸ್ಬೋದು. ಯಾಕೆ ಅಂದ್ರೆ ಪೊಲೀಸ್ ವೆರಿಫಿಕೇಶನ್ ಅಷ್ಟು ಸುಲಭವಾಗಿ ತಗೊಳಕ್ ಸಾಧ್ಯನೇ ಇಲ್ಲ. ಅದು ಒಂದೇ ಒಂದು ಅಸ್ತ್ರ ಸಾಕು ನಮ್ಗೆ ಈ ಹಿಂದಿ ಅವ್ರನ್ನ ಡ್ರೈವಿಂಗ್ ಫೀಲ್ಡ್ ಇಂದ ಓಡಿಸೋದಕ್ಕೆ. ನಮ್ಮ ಠಾಣಾ ಸರಹದ್ದಿನಲ್ಲಿ ಬರುವ ಹೊರ ರಾಜ್ಯದ ವಾಹನಗಳನ್ನು ಪರಿಶೀಲಿಸುವಂತೆ ನಮ್ಮ ಠಾಣೆಯ ಸಿಬ್ಬಂದಿಗಳಿಗೆ ತಿಳಿಸಿದ್ದು, ನಕಲಿ ವಾಹನಗಳು ಹಾಗೂ ಚಾಲಕರು ಕಂಡು ಬಂದಲ್ಲಿ ಅಂತವರನ್ನು ಕರೆದುಕೊಂಡು ಬಂದು ಅಂತವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ತಿಳಿಸಿರುತ್ತೆ. ಆದುದರಿಂದ ಸದರಿ ದೂರಿನ ಅರ್ಜಿಯನ್ನು ಮುಕ್ತಾಯ ಮಾಡಲಾಗಿದೆ. ನೋಡಿ, ಈ ರೀತಿಯಲ್ಲಿ ಹಿಂಬರಹ ಕೊಟ್ಟಿದ್ದಾರೆ. ಅಂದ್ರೆ ನಾನು ಹೇಳಿದ್ದು ಸ್ಪಷ್ಟವಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ನಮ್ಮ ಏರಿಯಾ ಲಿಮಿಟ್ ಅಲ್ಲಿರುವಂತಹ ಹಿಂದಿ ಡ್ರೈವರ್ಗಳು ನಮ್ಮ ಕಣ್ಣು ಬಿದ್ರು ಅಂದ್ರೆ ನಾವು ಅವ್ರ ಮೇಲೆ ಕ್ರಮ ಜರುಗಿಸುವಂತ ರೀತಿಯಲ್ಲಿ ಹೋರಾಡ್ಬೋದು. ಯಾಕೆ ಅಂದ್ರೆ ಅವನೇನೇ ಡಿ ಎಲ್ ಮಾಡ್ಸಿರ್ಲಿ, ಆ ಡಿ ಎಲ್ ಮಾಡಿಸಿದ್ರು ಕೂಡ ಡಿ ಎಲ್ ಮಾಡ್ಕೊಟ್ಟಿರುವಂತ ಬ್ರೋಕರ್ ಅವ್ನು ಯಾವ ಆಧಾರದ ಮೇಲೆ ಮಾಡ್ಕೊಟ್ಟ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಯಾಕೆ ಅಂದ್ರೆ ಎರಡ್ ಸಾವಿರದ ಹದಿನಾರು ಹೈಕೋರ್ಟ್ ಅಲ್ಲಿ ಇನ್ನೂರ ಅರವತ್ತು ಅಂಶಗಳ ಪುಟದಲ್ಲಿ ಇರುವಂತ ನಿಬಂಧನೆಗಳನ್ನ ನೋಡ್ಬಿಟ್ರೆ ಅವ್ರು ಯಾವುದೇ ಕಾರಣಕ್ಕೂ ಡ್ರೈವಿಂಗ್ ಫೀಲ್ಡ್ಗೆ ಬರೋ ಹಾಗೆ ಇಲ್ಲ. ಆ ರೀತಿಯ ಒಂದು ನಿಬಂಧನೆಗಳು ಇದಾವೆ ಅದರಲ್ಲಿ. ಹಂಗಾಗಿ ಈ ತರ ಒಂದು ಕೊಟ್ಟಿರೋದ್ರಿಂದ ನೋಡಿ, ನಮ್ದು ಬಂದು ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ನಂದಿನಿ ಲೇಔಟ್ ಅನ್ನೋದು ಒಂದು ವಾರ್ಡ್. ಈ ವಾರ್ಡ್ ಸಂಬಂಧಪಟ್ಟಿರುವಂತ ಪೊಲೀಸ್ ಸ್ಟೇಷನ್ಗೆ ಲಿಮಿಟ್ ಅಲ್ಲಿ ಇರುವಂತವ್ರನ್ನ ನಾನು ಬೇಕಾದ್ರೆ ಈ ಹಿಂಬರಹನ ಆಧರಿಸಿ ವರ್ಕ್ ಮಾಡಿಸ್ಬೋದು. ಅದೇ ತರದಲ್ಲಿ ನನಗೆ ವಾರ್ಡ್ ಲೆಕ್ಕಾಚಾರದಲ್ಲಿ ಬೆಂಗಳೂರಿನಲ್ಲಿ ಇನ್ನೂರ ಇಪ್ಪತ್ತೈದು ವಾರ್ಡ್ ಇದೆ. ಇನ್ನೂರ ಇಪ್ಪತ್ತೈದು ವಾರ್ಡ್ ಇಂದನೂ ಕೂಡ ನನಗೆ ಒಬ್ಬೊಬ್ಬ ವ್ಯಕ್ತಿ ಸಿಕ್ಕಿದ್ರೆ ಸಾಕು. ನನಗೆ ಸಿಗುವಂತ ಒಬ್ಬ ವ್ಯಕ್ತಿ ನೂರು ಜನ ವ್ಯಕ್ತಿಗೆ ಸಮ ಆಗುವಂತ ರೀತಿಯಲ್ಲಿ ನಾನು ಆತನ ತಯಾರಿ ಮಾಡ್ತೀನಿ. ನನಗೆ ಆತನ ಅವಶ್ಯಕತೆ ಇದೆ. ಕಾರಣ ಬಂದು ಈ ಹಿಂದಿ ಡ್ರೈವರ್ಸ್ಗಳನ್ನ ನಮ್ಮ ಒಂದು ಡ್ರೈವಿಂಗ್ ಚಾಲಕರ ಸಮುದಾಯದಿಂದ ಕಿತ್ತು ಹೊರಗಡೆ ಹಾಕ್ಲೇಬೇಕು. ಯಾಕೆ ಅಂದ್ರೆ ಇವ್ರುಗಳು ಇಲ್ಲಿ ಏನಾದ್ರೂ ಅನೈತಿಕ ಚಟುವಟಿಕೆಗಳು ನಡೆಸಿ ತೊಂದರೆ ಮಾಡಿ ಒರಿಸ್ಸಾ, ಅಸ್ಸಾಮು, ಬಿಹಾರ ಈ ತರ ಓಡೋಗಿ ತಲೆ ಮರೆಸ್ಕೊಂಡ್ರು ಅಂದ್ರೆ ಘಟನೆ ನಡೆಯುವಂತದ್ದು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಕರ್ನಾಟಕದ ಹೃದಯ ಭಾಗ ಬೆಂಗಳೂರು. ಬೆಂಗಳೂರಿನಲ್ಲೂ ಕೂಡ ಈ ತರ ಘಟನೆ ನಡೀತು ಅಂದ್ರೆ ಇಡೀ ಕರ್ನಾಟಕದ ಚಾಲಕರ ಸಮುದಾಯಕ್ಕೆ ಕೆಟ್ಟ ಹೆಸರು ಬರುತ್ತೆ. ಈ ಕೆಟ್ಟ ಹೆಸರು ಬರಬಾರ್ದು ಅಂದ್ರೆ ಸಂಘಟನೆ ವತಿಯಿಂದ ನಾನೇನ್ ಈ ಒಂದು ವ್ಯವಸ್ಥೆ ರೂಪಿಸಿದ್ದೀನಿ, ಈ ವ್ಯವಸ್ಥೆಗೆ ನನಗೆ ಎಲ್ಲರೂ ಅವಶ್ಯಕತೆ ಇದೆ. ದಯವಿಟ್ಟು ನನಗೆ ಒಬ್ಬೊಬ್ರು ಸಾಕು. ಇನ್ನೂರ ಇಪ್ಪತ್ತೈದು ವಾರ್ಡ್ ಇಂದನೂ ಒಬ್ಬೊಬ್ರು ಬಂದ್ರೆ ಪ್ರತಿ ವಾರ್ಡ್ ಅಲ್ಲೂ ಕೂಡ ಇರುವಂತ ಹಿಂದಿ ಡ್ರೈವರ್ಸ್ ಗಳನ್ನ ಹಿಡಿದಾಕ್ಸ್ಬೋದು. ಇವ್ರು ಯಾವ ಸೇಟುಗಳು ಲೋನ್ ಕೊಡ್ತಾ ಇದ್ದಾರೆ, ಯಾವ ಫೈನಾನ್ಸರ್ಗಳು ಇವ್ರಿಗೆ ಲೋನ್ ಕೊಡ್ತಾ ಇದ್ದಾರೆ, ಯಾವ ಬೇಸ್ ಮೇಲೆ ಕೊಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಇವರು ನಕಲಿ ಆಧಾರ್ ಕಾರ್ಡ್ಗಳು ಸೃಷ್ಟಿ ಮಾಡಿದ್ದಾರೆ, ನಕಲಿ ವೋಟ್ ಲಿಸ್ಟ್ ಗಳನ್ನ ಸೃಷ್ಟಿ ಮಾಡಿದ್ದಾರೆ. ಮತ್ತೆ ಏನು ಇವರು ಹಿಂದಿಯವ್ರುಗಳಿಗೆ ರೂಮ್ಗಳನ್ನ ಕೊಟ್ಟು ಇಟ್ಕೊಂಡಿದ್ದಾರೆ ಇಲ್ಲಿನ ಕರ್ನಾಟಕದ ಮೀರ್ ಸಾದಿಕ್ಗಳು. ಈ ಹಿಂದಿಯವ್ರುಗಳಿಗೆ ಈ ರೀತಿಯ ಒಂದು ಬೆಂಬಲನ ಕೊಟ್ಕೊಂಡಿರುವಂತವ್ರು, ಈ ಒಳಸಂಚು ರೂಪಿಸಿರುವಂತ ಈ ನಮ್ಮ ನಾಡಿನ ದ್ರೋಹಿಗಳು ಇವ್ರೇನಿದ್ದಾರೆ, ಇವ್ರುಗಳು ಮಾಡ್ಕೊಟ್ಟಿರುವಂತ ಮನೆ ಅಗ್ರಿಮೆಂಟ್ಗಳನ್ನ ಇಟ್ಕೊಂಡು ಇವರು ಈ ಫೀಲ್ಡ್ ಗಳಿಗೆ ಎಂಟ್ರಿ ಆಗ್ತಾ ಇದ್ದಾರೆ. ಈ ಫೀಲ್ಡ್ ಗಳಿಗೆ ಎಂಟ್ರಿ ಆಗೋದಕ್ಕೆ ಮನೆ ಅಗ್ರಿಮೆಂಟ್ ಪೇಪರ್, ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು, ಮತ್ತೆ ಆ ಕೆಲವೊಂದು ಬ್ರೋಕರ್ಗಳ ಥ್ರೂ ಕೆಲವು ಡಿ ಎಲ್ ಈ ತರದ್ದನ್ನ ಮಾಡಿಸ್ಕೊಂಡು ಈ ನಮ್ಮ ಒಂದು ಚಾಲಕರ ಸಮುದಾಯಕ್ಕೆ ಎಂಟ್ರಿ ಆಗ್ತಿರೋದ್ರಿಂದ ನಮ್ಮ ಇಡೀ ಚಾಲಕರ, ಕರ್ನಾಟಕದ ಬೆಂಗಳೂರಿನ ಕನ್ನಡಿಗ ಚಾಲಕರನ್ನ ಅನ್ನನ ಕಿತ್ಕೊಂಡು ತಿನ್ನುವಂತ ಕೆಲಸಕ್ಕೆ ಅವ್ರು ಮುಂದಾಗ್ತಾ ಇದ್ದಾರೆ. ಇದಾಗಬಾರದು ಅಂದ್ರೆ ನೀವೆಲ್ಲ ಕೈ ಜೋಡಿಸ್ಬೇಕು. ದಯವಿಟ್ಟು ಬೆಂಗಳೂರಿನಲ್ಲಿರುವಂತ ಇನ್ನೂರ ಇಪ್ಪತ್ತೈದು ವಾರ್ಡ್ ಅಲ್ಲೂ ಕೂಡ ನಮ್ಗೊಬ್ಬೊಬ್ರು ಬೇಕಿದೆ. ಯಾಕೆ ಅಂದ್ರೆ ಈ ರೀತಿ ಕೆಲಸ ಆಗ್ಲೇಬೇಕಿದೆ. ನಾವ್ ಇದನ್ನ ಮೀರಿ ಬೇರೆ ದಯವಿಟ್ಟು ಹಿಂದೆ ಎಲ್ಲ ಏನು ರ್ಯಾಪಿಡೋಗಳನ್ನ ಹಿಡಿದು ಹೊಡೆಯೋದು ಬಡಿಯೋದು ಅವೆಲ್ಲ ಮಾಡೋ ಹಾಗಿಲ್ಲ. ಅದು ಮಾಡಿದ್ರೆ ನಿಮ್ ಮೇಲೆ ಕೇಸ್ ಆಗ್ತದೆ. ನಾವ್ ಏನೇ ಮಾಡಿದ್ರು ಕಾನೂನು ಚೌಕಟ್ಟಲ್ಲಿ ಮಾಡ್ಬೇಕು. ಅದು ಕೂಡ ಅಷ್ಟೇ ಸ್ವಲ್ಪ ಸ್ಮಾರ್ಟ್ನೆಸ್, ನಾವು ಕಾನೂನ್ಗೆ ವಿರುದ್ಧವಾಗಿ ನಡ್ಕೊಳ್ಳುವಂತ ರೀತಿಯಲ್ಲಿ ಮಾಡದೇನೆ ಕಾನೂನಾತ್ಮಕವಾಗಿ ದಾಖಲೆಗಳನ್ನ ಇಟ್ಕೊಂಡು ನಾವು ಅವ್ರ ಮೇಲೆ ಫೈಟ್ ಮಾಡ್ಬೇಕೇ ಹೊರತು ಅನ್ನೆಸೆಸರಿ ಹಿಂದೆ ಎಲ್ಲ ಗಾಡಿಗಳನ್ನ ಹಿಡಿದು ಆ ರೈಡರ್ಗಳಿಗೆ ಹೊಡೆಯೋದು ಇವೆಲ್ಲ ಮಾಡೋ ಹಾಗಿಲ್ಲ. ಆ ರೀತಿಲೆಲ್ಲ ಮಾಡ್ತು ಅಂದ್ರೆ ಯಾರು ಮಾಡಿರ್ತಾರೆ ಅವರು ಹಂಡ್ರೆಡ್ ಪರ್ಸೆಂಟ್ ಕೇಸ್ ಹಾಕ್ಸ್ಕೊಂತೀರ. ಆದ್ರೆ ನಾವು ಕಾನೂನಾತ್ಮಕವಾಗಿ ಈ ರೀತಿ ಪ್ರೊಸೀಜರ್ ಮುಖಾಂತರ ನಾವು ಮಾಡಿದ್ವಿ ಅಂದ್ರೆ ಖಂಡಿತ ಈ ಹಿಂದಿಯವ್ರುಗಳನ್ನ ನಮ್ಮ ಡ್ರೈವಿಂಗ್ ಫೀಲ್ಡ್ ಇಂದ ಹೊರಗಡೆ ಹಾಕ್ಬೋದು. ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ನೋಡಿ ಪಾಪ ಇವರು ವೈಟ್ ಫೀಲ್ಡ್ ಇಂದ ಹುಡುಕೊಂಡ್ ಬಂದಿದ್ದಾರೆ. ಅವರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ, ಏನಕ್ಕೆ ಬಂದ್ರು ಎತ್ತ ಅಂತ ಹೇಳಿ ತಿಳ್ಕೊಳ್ಳಿ ಇವ್ರಂತೆ. ಬ್ರದರ್, ನಿಮ್ ಹೆಸರು?
ಸರ್, ನಮ್ಮ ಹೆಸರು ಗಣೇಶ್ ಅಂತ ಹೇಳಿ.
ಈ ಕಡೆ ಬಂದ್ಬಿಡಿ. ಹೇಳಿ ಗಣೇಶ್ ಅವ್ರೆ, ಏನಕ್ಕೆ ನೀವು ಬಂದಿದ್ದು?
ನಾವು ಸರ್, ನಾವು ಸಂಘಟನೆ ಸೇರೋಣ, ಇದ್ರ ಬಗ್ಗೆ ಹಿಂದಿಯವ್ರ ಹೊರ ಹಿಂದಿಯವ್ರನ್ನ ನಾವು ಸಂಪೂರ್ಣವಾಗಿ ಬೆಂಗಳೂರಿಂದ ಹೊರಗೆ ಹಾಕ್ಬೇಕು ಅಂತ ಸರ್, ಡ್ರೈವಿಂಗ್ ಡಿಪಾರ್ಟ್ಮೆಂಟ್.
ಈಗ ನೀವು ಇಲ್ಲಿ ಬಂದ ಮೇಲೆ, ಯಾಕೆಂದ್ರೆ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿದ್ದು ಆಫೀಸ್ ಹತ್ರ?
ಹೌದು, ನಾವು ಮಧ್ಯಾಹ್ನ ಟೈಮಲ್ಲಿ ಬಂದಿದ್ದೀವಿ ಸರ್, ಒಂದು ಒಂದೂವರೆ
ಎಷ್ಟು ಗಂಟೆಗೆ ಬಂದಿದ್ದು? ನನಗೋಸ್ಕರ ಎಷ್ಟೋ ಎಷ್ಟವರ್ ಕಾಯ್ದ್ರಿ ಆಫೀಸ್ ಹತ್ರ?
ಮೂರು ಗಂಟೆ ಮೂರುವರೆಗೆ ನೀವು ಬಂದಿದ್ದು, ಅಲ್ಲಿವರೆಗೂ ವೇಟ್ ಮಾಡಿದ್ವಿ.
ಕಾಯ್ದ್ರಲ್ವಾ? ಅಷ್ಟು ದೂರದಿಂದ ಬಂದು ನನಗೋಸ್ಕರ ಕಾಯ್ದ್ರಿ. ನೀವು ಕಾಯ್ದ ಮೇಲೆ ನನ್ನ ಆಫೀಸಿಗೆ ಬಂದ್ಮೇಲೆ ನನ್ಗೊಂದು ಇಲ್ಲೊಂದು ಲೆಟರ್ ಇತ್ತು, ನಿಮ್ ಕಣ್ ಮುಂದೆನೆ ಓಪನ್ ಮಾಡಿದೆ.
ಹೌದು ಸರ್, ಹೌದು ಮಾಡಿದ್ದು, ಹೌದು
ಓಪನ್ ಮಾಡಿ ಅದ್ರ ವಿಚಾರನ ಲೈವ್ ಅಲ್ಲಿ ಮಾತಾಡಿದೆ.
ಹೌದು ಹೌದು
ಈಗ ನಿಮ್ಗೆ ಪರಿಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ.
ಅರ್ಥ ಆಗಿದೆ, ಅರ್ಥ ಆಗಿದೆ ಸರ್.
ಈಗ ನಿಮ್ಮ ಜವಾಬ್ದಾರಿ ಏನು
ನಾವು ಎಲ್ಲರೂ ಸೇರಿ ಸಂಘಟನೆಯಿಂದ ಒಬ್ಬೊಬ್ಬರು ಅಧ್ಯಕ್ಷರನ್ನ ಕೊಟ್ಟು ಅದು ನೀವು ಹೇಳಿರೋ ತರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿ ಅವ್ರನ್ನ ಇಲೀಗಲ್ ಆಗಿ ಹಿಡ್ಕೊಡ್ಬೇಕು ಅಂತ.
ಸರ್? ಇಲ್ಲಿ ನಾವಿನ್ ಯಾವ ಉದ್ದೇಶಕ್ಕೂ ಅಲ್ಲ, ನಾವು ತಿನ್ನುವಂತಹ ಅನ್ನನ, ನಮ್ಮ ತಟ್ಟೆಲಿರೋ ಅಂತ ಅನ್ನನ ನಮ್ಮ ತಟ್ಟೆಯಲ್ಲೇ ಉಳಿಸ್ಕೊಳ್ಳೋ ಅಂತ ರೀತಿಲಿ ಆಗ್ಬೇಕು ಅಂದ್ರೆ ನಾವ್ ಈ ಕೆಲಸ ಮಾಡ್ಲೇಬೇಕು.
ಕಿತ್ಕೊಂಡು ತಿಂತ ಮಾಡ್ಲೇಬೇಕಣ್ಣ.
ಮಾಡ್ಲಿಲ್ಲ ಅಂದ್ರೆ
ಮಾಡ್ಲಿಲ್ಲ ಅಂದ್ರೆ ನಾವು ಊರ್ ಬಿಟ್ಟು ಅವ್ರ ಊರ್ ಕಡೆ ಹೋಗ್ಬೇಕಾಗುತ್ತೆ ಜೀವನ ಮಾಡಕ್ಕೆ.
ಯಾಕೆ ಅಂತ ನೆಕ್ಸ್ಟ್ ಅವ್ರು ಹೇಳ್ತೀನಿ. ಸರ್, ನೀವು ಬೆಳಗ್ಗೆಯಿಂದ ಎಷ್ಟೋ ಡ್ಯೂಟಿ ಮಾಡಿದೆ ಅಂತ ಹೇಳಿದ್ರಿ, ಎಷ್ಟು ಮಾಡಿದ್ರಿ ಸರ್?
ಬೆಳಿಗ್ಗೆ ನೂರೈವತ್ತು ರೂಪಾಯಿ ಮಾಡಿದ್ದೀನಿ ಸರ್.
ಅಂದ್ರೆ ನೀವು ಈ ಹಿಂದಿಯವ್ರುಗಳ ಸಂಖ್ಯೆ ಜಾಸ್ತಿ ಆಗೋದ್ರ ಹಿನ್ನೆಲೆ ಮತ್ತೆ ಈ ಬೈಕ್ ಟ್ಯಾಕ್ಸಿ ಅವ್ರುಗಳು ಜಾಸ್ತಿ ಆಗಿರೋದ್ರ ಹಿನ್ನೆಲೆ ಇದ್ರ ಹಿಂದೆ ಎಷ್ಟು ಸಂಪಾದನೆ ಮಾಡ್ತಿದ್ರಿ?
ನಾವು ಒಂದ್ ದಿವಸಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೆ.
ಖರ್ಚೆಲ್ಲ ಹೋಗಿ ಅಟ್ಲೀಸ್ಟ್ ಒಂದು ಒಂದೂವರೆ ಸಾವಿರ ಉಳಿಯದ ಇವತ್ತು?
ಒಂದೊಂದು ಸಾವಿರ ಇಲ್ಲ ಸಾವಿರ ರೂಪಾಯಿ ಉಳಿತದೆ ಸರ್. ಇವತ್ತು ಕರೆಕ್ಟಾಗಿ ತ್ರೀ ಡೇಸ್ ಫೋರ್ ಡೇಸ್ ಇಂದ ಒಂದೂವರೆ ಸಾವಿರ ರೂಪಾಯಿ ಮಾಡ್ಲಿಲ್ಲ ನಾನು.
ಇವಾಗ
ಇವಾಗಲೇ ಮಾಡಿದೀನಿ, ನೂರೈವತ್ತು ರೂಪಾಯಿ ಮಾಡಿದ್ದೀನಿ ಬೆಳಗ್ಗೆಯಿಂದ. ಇಲ್ಲಿ ಬರಕ್ಕೆ ನೂರೈವತ್ತು ರೂಪಾಯಿ ಮಾಡಿದೀನಿ. ಒಂದ್ ರೂಪಾಯಿ ದುಡ್ಡಿಲ್ಲ. ಮನೇಲಿ ಕೂಡ ಖರ್ಚು ಕಾಸು ಕೇಳ್ತಾ ಇದಾರೆ, ಒಂದ್ ರೂಪಾಯಿ ತಗೊಳಕ್ಕಾಗ್ತಿಲ್ಲ. ಇವ್ರು ನೋಡಿದ್ರೆ ಬೈಕ್ ಟ್ಯಾಕ್ಸಿ, ಆ ಆಟೋ, ನಮ್ಮ ಹತ್ರ ಓಲಾ ಇದೆಲ್ಲ ಹೊಡ್ಕೊಂಡು ಓಡಿಸ್ತಾ ಇದಾರೆ. ನಮ್ಮ ಏರಿಯಾದಲ್ಲಿ ಮಿನಿಮಮ್ ಅಂದ್ರೂ ಐನೂರ ಆರ್ನೂರು ಆಟೋ ಇದೆ ಇದೇವರೆಗೂ. ಅದು ಎಲ್ಲಿಂದ ಬಂತು ಏನ್ ಬಂತು ಗೊತ್ತಿಲ್ಲ ಸರ್ ಅದು.
ಸರ್, ಈಗ ಅವ್ರಿಗೆ ಯಾರ್ಯಾರ ಗಾಡಿಗಳು ಸಪ್ಲೈ ಮಾಡ್ತಾ ಇದಾರೆ, ಲೋಕಲ್ ಡೀಲರ್ಗಳು ಯಾರು, ಇವರೆಲ್ಲ ಗೊತ್ತಿದೆ. ನೋಡ್ರೆ, ಈ ಫೈನಾನ್ಸರ್ಗಳನ್ನ, ಈ ಡೀಲರ್ಗಳನ್ನ ಕಾನೂನಾತ್ಮಕವಾಗಿ ಹೆಂಗ್ ಎದುರಿಸ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತಿದೆ. ನಾನು ಅದನ್ನ ಮಟ್ಟ ಹಾಕ್ತೀನಿ, ನನ್ಗೇನೋ ದೊಡ್ಡ ವಿಷಯ ಅಲ್ಲ. ಆದ್ರೆ ನನ್ಗಿಲ್ಲಿ ಡ್ರೈವರ್ಗಳು ಸಪೋರ್ಟ್ ಬೇಕು. ಯಾಕೆ ಬೇಕು ಅಂತ ಆ ಹಿಂಬರಹ ಓದಿದ್ಮೇಲೆ ನಿಮ್ಗೆ ಅರ್ಥ ಆಗಿದೆ.
ಆಗಿದೆ ಆಗಿದೆ.
ಇವಾಗ ನಿಮ್ ಕೆಲಸ ಏನ್ ಹೇಳಿ?
ಎಲ್ಲ ಸಂಘಟನೆ ಕ್ಲೀನ್ ಆಗಿ ಹೋಗಿ ನಮ್ಮ ಏರಿಯಾದಲ್ಲಿ ಒಬ್ಬೊಬ್ಬರನ್ನ ಒಬ್ಬೊಬ್ಬ ಕೇಳಿ, ನಮ್ದು ಆಟೋ ಸ್ಟ್ಯಾಂಡ್ ಇದೆ, ಆಟೋ ಸ್ಟ್ಯಾಂಡ್ ಅಲ್ಲಿ ಎಲ್ಲ ಒಬ್ಬೊಬ್ಬ ಕೇಳಿ ಎಲ್ಲರ ಕೈಯಲ್ಲಿ ಲೆಟರ್ ಬರ್ಸ್ಕೊಂಡು ಲೋಕಲ್ ಪೊಲೀಸ್ ಸ್ಟೇಷನ್ ಹೋಗಿ ಕೊಡ್ತೀನಿ.
ಅದನ್ನ ಎಲ್ರು ಮಾಡಕ್ಕಾಗಲ್ಲ,
ಸಂಘಟನೆಯಿಂದನೇ ಮಾಡ್ಬೇಕು.
ಮಾಡ್ಬೇಕು.
ಯಾರಾದ್ರೂ ಒಬ್ಬ ಜವಾಬ್ದಾರಿ ತಗೊಂಡ್ ಮಾಡ್ಬೇಕು. ಯಾಕೆ ಅಂದ್ರೆ ಎಲ್ರು ಕೆಲಸ ಕಾರ್ಯ ಬಿಟ್ಟು ಬರಲ್ಲ. ನಾನು ಆ ಉದ್ದೇಶಕ್ಕೆ ಇನ್ನೂರ ಇಪ್ಪತ್ತೈದು ವಾರ್ಡ್ ಇಂದನೂ ಕೂಡ ಒಬ್ಬೊಬ್ಬ ವ್ಯಕ್ತಿ ಬೇಕು ಅಂತ ನಾನು ಕೇಳ್ತಾ ಇರೋದು. ಸರ್, ನೀವೇನ್ ಹೇಳ್ತೀರಾ?
ಕರೆಕ್ಟ್ ಸರ್, ನೀವ್ ಹೇಳಿದ್ದು ಒಪ್ಕೊಂತೀನಿ. ಇನ್ನೊಂದು, ಹಿಂದಿಯವ್ರಿಗೆ ಒಂದೊಂದು ಆಟೋಗೆ ಮೂರ್ ಮೂರ್ ಜನ ಡ್ರೈವರ್, ಮೂರ್
ಹ್ಮ್
ಎಂಟೆಂಟು ವರ್ಷ ಏಳು.
ಮೂರ್ ಜನ.
ಓಕೆ ಹ್ಮ್ ಓಕೆ
ಆ ಒಬ್ಬನ್ ಬಿಟ್ಟಿದ್ದೆ ಮಧ್ಯಾಹ್ನ ಊಟಕ್ಕೆ ಹೋದ್ರೆ ಇನ್ನೊಬ್ಬನ್ ಬರ್ತಾನೆ, ಅವನು ಹೋದ್ನ ಇನ್ನೊಬ್ಬನ್ ಬರ್ತಾನೆ, ನೈಟ್ ಒಬ್ಬ.
ಓಕೆ ಓಕೆ
ಒಂದೇ ರೂಮಲ್ಲಿ ಮಿನಿಮಮ್ ಅಂದ್ರು ಹದಿನೈದು ಇಪ್ಪತ್ತು ಜನ ಇರ್ತಾರೆ.
ಸರ್, ಈಗ ಒಂದು ಪೊಲೀಸ್ ಅಂದ್ರೆ ಲಾ ಅಂಡ್ ಆರ್ಡರ್ ಮುಖಾಂತರ ನಮ್ಗೆ ಈ ರೀತಿ ಹಿಂಬರಹ ಸಿಕ್ಕಿದೆ ಅಂದ್ರೆ ನಾವು ಈ ತರ ಪ್ರೊಸೀಜರ್ ಅಲ್ಲಿ ಕೆಲಸ ಮಾಡಬಹುದು.
ಹೌದು ಹೌದು,
ಇದಕ್ಕೆ ಏನ್ ತಯಾರಿ ಬೇಕೋ ಅದನ್ನ ನಾವು ಮಾಡ್ಕೊಳ್ಳೋಣ.
ಖಂಡಿತ
ಇನ್ನು ಟ್ರಾಫಿಕ್ ಕಡೆಯಿಂದ ನನಗೆ ರಿಪ್ಲೈ ಬರಬೇಕು, ಮತ್ತೆ ಆರ್ ಟಿ ಒ ಕಡೆಯಿಂದ ರಿಪ್ಲೈ ಬರಬೇಕು. ಅದನ್ನು ಬಿಡಲ್ಲ, ಫಾಲೋ ಅಪ್ ಮಾಡ್ತೀನಿ.
ಸರಿ,
ನನ್ಗೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ಬೆಂಗಳೂರಿನಲ್ಲಿರುವಂತ ಇನ್ನೂರ ಇಪ್ಪತ್ತೈದು ವಾರ್ಡಿಂದನೂ ಕೂಡ ಒಬ್ಬೊಬ್ಬ ವ್ಯಕ್ತಿ ಬೇಕು. ನಿಮ್ ಕೈಯಲ್ಲಿ ಕೊಡಕ್ಕಾಗುತ್ತಾ?
ಖಂಡಿತ ಸರ್. ನಾವು ನಮ್ ನಮ್ ಕಡೆಯಿಂದ ಎಲ್ಲ ಸಪೋರ್ಟ್ ಇರುತ್ತೆ.
ಕೊಡ್ತೇವಣ್ಣ, ಕೊಡ್ತೇವೆ. ನಮ್ ಕಡೆಯಿಂದ ಎಷ್ಟಾಗುತ್ತೆ ಸಪೋರ್ಟ್ ನಾವು ಮಾಡೇ ಮಾಡ್ತೀವಿ.
ಅಷ್ಟೇ. ಇಷ್ಟು ನೀವು ಮಾಡಿದ್ರಿ ಅಂದ್ರೆ ಈ ಹಿಂದಿಯವ್ರುಗಳನ್ನ ಮಟ್ಟ ಹಾಕ್ಬೋದು.
ಯಾಕಂದ್ರೆ ನಮ್ಗೆ ಇವಾಗ ನೋಡಿ, ಇವರ ನೂರೈವತ್ತು ಮಾಡೋರೆ, ಅವರು ಒಂದ್ ರೂಪಾಯಿ ಬೋಣಿ ಮಾಡಿಲ್ಲ, ನಾನು ಮಾಡಿಲ್ಲ, ನೋಡಿ ಅವರು ಮಾಡಿಲ್ಲ.
ಹಾಕೋದು
ನೀವ್ ಎಲ್ಲಿಂದ ಬಂದಿರೋದು?
ನಾವು ಅಲ್ಲಿ ನಾವು ನಾಲ್ಕು ಜನ ಬಂದಿದ್ದೀವಿ.
ಒಂದೇ ಕಡೆನಾ ಸರ್? ನೀವು ಲಗ್ಗೆರೆ. ಯಜಮಾನ್ರ ನೀವು ಲಗ್ಗೆರೆ ಅವರು. ಸರಿ, ಎನಿವೆ ಲೈವ್ ಉಲ್ಟಾ ತಗೊಂಡ್ಬಿಡ್ತೀನಿ ಬ್ರದರ್ಸ್. ನೋಡಿ, ಬಂದಿರುವಂತ ರೀಪ್ಲೈ ಇದು. ಇನ್ನ ಎರಡು ಇಲಾಖೆ ಕಡೆಯಿಂದ ನನಗೆ ರೀಪ್ಲೈ ಬರೋದಿದೆ. ಖಂಡಿತ ಅದು ರೀಪ್ಲೈ ತೆಗ್ದೇ ತೆಗಿತೀನಿ. ಯಾಕೆ ಅಂದ್ರೆ ಪ್ರಾರಂಭದಲ್ಲಿ ರ್ಯಾಪಿಡೋನು ಕೂಡ ಅದನ್ನ ಪ್ರಾರಂಭದಲ್ಲಿ ಮಟ್ಟ ಹಾಕುವಂತ ನಿಟ್ಟಿನಲ್ಲಿ ನಿಂತಿದ್ದು ಯಾರು ಏನು ಅಂತ ಎಲ್ಲರೂ ಎಲ್ಲಾ ಡ್ರೈವರ್ಗೂ ಗೊತ್ತಿದೆ.
ಮಾಡಿಲ್ಲ.
ಒಂದು ಮಟ್ಟ ಹಾಕುವಂತ ಲೆವೆಲ್ಗೂ ಕೂಡ ಹೋಗಿ ನಿಂತಿತ್ತು. ಆದ್ರೆ ಏನು ಮಾಡೋಕ್ಕಾಗಲ್ಲ, ನಮ್ಮಲ್ಲೂ ಕೂಡ ಜೊತೆಲಿದ್ದಂತ ಮೀರ್ ಸಾದಿಕ್ಗಳು ಸ್ವಲ್ಪ ಆಟ ಆಡಿದ್ರು. ಆ ಆಟಕ್ಕೆ ಯಾಕಂದ್ರೆ ನನ್ನ ಒಂದು ಅತಿಯಾದ ನಂಬಿಕೆಯಿಂದ ನಾನು ಅದರಲ್ಲಿ ತಪ್ಪು ಸಿಗಾಕೊಂಡು ಅದರಿಂದ ಆಚೆ ಬಂದು ನಾನೀಗೇನ್ ಮಾಡ್ಬೇಕಾಗಿದೆ, ಮತ್ತೆ ನಂಬೋದು ಎಷ್ಟು ಮಟ್ಟಕ್ಕೆ ನಂಬಬೇಕು, ಯಾರನ್ನ ಎಲ್ಲಿ ಇಡಬೇಕು, ಯಾವ ತರ ಇರಬೇಕು, ನಾವು ಯಾವ ಪರಿಸ್ಥಿತಿಲಿದ್ದಾಗ ನಮ್ ಜೊತೆ ಯಾರು ನಿಂತ್ಕೊಂಡ್ರು ಅಂತವ್ರನ್ನ ಆಧರಿಸಿ ನಾನು ಇವತ್ತು ಕೆಲಸ ಮಾಡೋದಕ್ಕೆ ಹೊರಟಿದ್ದೀನಿ. ಈ ಕೆಲಸ ಬಂದು ಇಡೀ ನಮ್ಮ ಚಾಲಕರ ಸಮುದಾಯಕ್ಕೆ ಅನುಕೂಲ ಆಗುವಂತದ್ದು. ಯಾಕೆ ಅಂದ್ರೆ ಅನ್ನೆಸೆಸರಿ ನನಗೆ ಬೇರೆಯವರು ತೊಂದರೆ ಕೊಟ್ಟು ನನ್ನ ಜೊತೆಲಿರುವಂತವ್ರಿಗೆ ಬಡವ್ರ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡುವಂತ ಬುದ್ಧಿ ನಮ್ಗಿಲ್ಲ. ಆ ಒಂದು ಕೆಲಸ ಬಂದ್ರು ಕೂಡ ಅದಕ್ಕೆ ಎದೆ ಕೊಟ್ಟು ನಾವು ನಿಂತ್ಕೊಂತೀವಿ ಹೊರತು ಅಂತವ್ರನ್ನ ಯಾರನ್ನೂ ಕೂಡ ಮುಂದೆ ತಳ್ಳುವಂತ ಮಾತು ನಮ್ಮಲ್ಲಿಲ್ಲ. ಹಂಗಾಗಿ ಈ ಒಂದು ಕೆಲಸಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಿದೆ.
ನಮ್ಮ ಆಫೀಸು ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಅಂತ ಹೇಳಿ ಗೂಗಲ್ ಅಲ್ಲಿ ಟೈಪ್ ಮಾಡಿ, ಲೊಕೇಶನ್ ಬರುತ್ತೆ. ನೀವಾಗ ನೀವೇ ವ್ಯಾಲೆಂಟ್ರಿ ಆಗಿ ಬಂದ್ರಿ ಅಂದ್ರೆ ಇದನ್ನ ಮಟ್ಟ ಹಾಕ್ಬೋದು. ನೀವು ಸುಮ್ನೆ ಬರೀ ಫೇಸ್ಬುಕ್ ಅಲ್ಲಿ ಲೈವ್ ನೋಡ್ಕೊಂಡು ಒಂದ್ ನಾಲ್ಕು ಕಾಮೆಂಟ್ ಹಾಕ್ಬಿಟ್ಟು ಅವ್ನು ಯಾವನೋ ಏನೋ ಮಾಡ್ಕಂತವ್ನ್ ಬಿಡು, ಸುಮ್ನೆ ಅವ್ರ ಹಿಂದೆ ಎಲ್ಲ ಹೋದ್ರೆ ಹಂಗೆ ಹಿಂಗೆ ಅಂತ ಈ ಖಾಲಿ ಪಲಾವ್ ಮಾತುಗಳನ್ನ ಮಾತಾಡ್ಕೊಂಡು ಸುಮ್ನೆ ಇದ್ರಿ ಅಂದ್ರೆ ಇದನ್ನ ಏನೇ ಕಾರಣಕ್ಕೂ ಏನು ಮಾಡಕ್ಕಾಗಲ್ಲ. ರ್ಯಾಪಿಡೋ ಹೆಂಗೆ ದೊಡ್ಡ ಮಟ್ಟದಲ್ಲಿ ಬೇರೂರ್ಕೊಂಡು ನಿಂತಿದೆ, ಅದೇ ರೀತಿಯಲ್ಲಿ ಈ ಹಿಂದಿಯವ್ರುಗಳು ಕೂಡ ಈ ಒಂದು ಡ್ರೈವಿಂಗ್ ಫೀಲ್ಡ್ಗೆ ಬೇರೂರಿ ನಿಂತ್ಕೊಳ್ಳುವಂತ ರೀತಿಯಲ್ಲಿ ಆಗ್ತದೆ. ಇನ್ನ ಯಾವ ರೀತಿಯಲ್ಲಿ ಇದನ್ನ ಲೈವ್ ಅನ್ನ ನೋಡಿ ನಿಮ್ಮ ಡಿಸಿಷನ್ ನೀವು ತಗೊಳ್ತೀರಾ ಅನ್ನೋದು ನಿಮ್ಮೇಲೆ ನಿಂತಿರುತ್ತೆ. ನಿಮ್ಮ ಓನ್ ಮೈಂಡ್ ಅಲ್ಲಿ ಯೋಚನೆ ಮಾಡಿ ನಮ್ಮ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅನ್ನೋದಿದ್ರೆ ಸದಾ ನಮ್ಮ ಆಫೀಸು ಓಪನ್ ಇರುತ್ತೆ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೂ. ನನ್ನ ನಂಬರು ಕೂಡ ಫೇಸ್ಬುಕ್ ಅಲ್ಲೇ ಹಾಕಿರ್ತೀನಿ, ನೀವು ಯಾವ ಟೈಮಲ್ಲಿ ಬೇಕಾದ್ರೂ ಫೋನ್ ಮಾಡ್ಕೊಂಡು ಬರ್ಬೋದು. ನನ್ನ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸುವಂತ ನಿಟ್ಟಿನಲ್ಲಿ ನೀವೆಲ್ಲ ಬೆಂಬಲ ಕೊಟ್ರಿ ಅಂದ್ರೆ ಖಂಡಿತ ಈ ಹಿಂದಿಯವ್ರನ್ನ ಈ ಒಂದು ಚಾಲಕರ ಸಮುದಾಯದಿಂದ ಹೊರಗಡೆ ಹಾಕ್ಸುವಂತ ಜವಾಬ್ದಾರಿ ನಂದು.